ಎಲೆಕ್ಷನ್ ಕಮಿಷನ್ ಅನುಮತಿ ಕೊಟ್ಟ ಮೇಲೆ ಪರಿಹಾರ ರಿಲೀಸ್ ಆಗಿದೆ. ಎಲೆಕ್ಷನ್ ಕಮಿಷನ್ ಅನುಮತಿಗೋಸ್ಕರ ಕಾಯ್ತಾ ಇತ್ತು, ಅನುಮತಿ ಕೊಟ್ಟಿದ್ದಾರೆ. ಹಾಗಾಗಿ ಕೋರ್ಟ್ದು ವಿಚಾರ ಆಗಿದ್ರೆ ಕರ್ನಾಟಕಕ್ಕೆ ಮಾತ್ರ ಬರಬೇಕಾಗಿತ್ತು. ಈಗ ತಮಿಳುನಾಡು ಬೇರೆ ಬೇರೆ ರಾಜ್ಯಗಳಿಗೆಲ್ಲ ಪರಿಹಾರವನ್ನು ಕೊಟ್ಟಿದ್ದೀವಲ್ಲ, ಕೋರ್ಟ್ ಮೂಲಕ ಕೋರ್ಟ್ ವಿಚಾರ ಅಲ್ಲ ಇದು. ಕಾಯ್ತಾ ಇದ್ರು, ಎಲೆಕ್ಷನ್ ಕಮಿಷನ್ ಒಪ್ಪಿಗೆ ಕೊಡಬೇಕಾಗಿತ್ತು. ಹಾಗಾಗಿ ಚುನಾವಣಾ ಆಯೋಗಕ್ಕೆ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮನವಿ ಮಾಡ್ಕೊಂಡಿದ್ರು. ಈಗ ಅವರು ಓಕೆ ಅಂತ ಹೇಳಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಇದರಲ್ಲೂ ಲೂಟಿ ಹೊಡಿಬಾರದು ಅಂತ ಆರ್ ಅಶೋಕ್ ಹೇಳಿಕೆ ಕೊಟ್ಟಿದ್ದಾರೆ. ನಾವು ಕಾವಲು ಕಾಯ್ತೇವೆ, ಒಂದು ಪೈಸೆ ಲೂಟಿ ಹೊಡೆಯೋದಕ್ಕೂ ಬಿಡಲ್ಲ. ರೈತರಿಗೆ ನಾವು ಡಬಲ್ ಪರಿಹಾರ ನೀಡಿದ್ದೆವು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ. ಸಿದ್ದರಾಮಯ್ಯ ಸರ್ಕಾರ ಎಷ್ಟು ಪರಿಹಾರ ಕೊಡುತ್ತೆ ನೋಡ್ತೀವಿ ನಾವು ಅಂತ ಆರ್ ಅಶೋಕ್ ಸುದ್ದಿಗೋಷ್ಠಿಯಲ್ಲಿ ವಿಪಕ್ಷ ನಾಯಕರಾದ ಆರ್ ಅಶೋಕ್ ಹೇಳಿಕೆ ಕೊಟ್ಟಿದ್ದಾರೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. Double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
Court ಆದೇಶ ಆಗಿದ್ರೆ ಕರ್ನಾಟಕಕ್ಕೆ ಮಾತ್ರ ಬರ್ತಾ ಇತ್ತು. ಹೋಗಿದ್ದವ್ರು ಅಪೀಲ್ ಹೋಗಿದ್ದವ್ರು ಕರ್ನಾಟಕದವರು. ಎಲ್ಲ ರಾಜ್ಯಗಳಿಗೂ ಬಂದಿದೆ ಅಂತ ಹೇಳಿದ್ರೆ ಇದು ಇವರೇ ಇವರ ಮುತುವರ್ಜಿಯಿಂದ ಏನು ಬಂದಿಲ್ಲ. ಈಗಾಗಲೇ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರು ಚುನಾವಣಾ ಆಯೋಗಕ್ಕೆ ವಿನಂತಿಯನ್ನ ಮಾಡಿದ್ರು, ಲೆಟ್ರು ಬರೆದಿದ್ರು, ಅನುಮತಿಯನ್ನ ಕೊಡಿ ಅಂತ. ಅನುಮತಿಯನ್ನ ಕೊಟ್ಟಿದ್ದಾರೆ, ಅದರಿಂದ ಹಣ ಬಿಡುಗಡೆ ಆಗಿದೆ. ಇದರಲ್ಲಿ ಕಾಂಗ್ರೆಸ್ ಅವರು ನಮ್ದು ಅಂತ ನಿಮ್ಮ ಶ್ರಮ ಏನಿದೆ ಇದರಲ್ಲಿ? ನಿಮ್ಮ ಶ್ರಮ ಏನಿದೆ? ಏನೂ ಇಲ್ಲ ನಿಮ್ಮ ಶ್ರಮ. ನ್ಯಾಚುರಲ್ ಆಗಿ ಚುನಾವಣಾ ಆಯೋಗ ಅನುಮತಿ ಕೊಟ್ಟಿರೋದ್ರಿಂದ ಈ ಹಣ ಬಿಡುಗಡೆಯಾಗಿರೋದು ನೂರಕ್ಕೆ ನೂರರಷ್ಟು ಸತ್ಯ. ಇವತ್ತು ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡಿರೋದಕ್ಕೆ ನಾನು ಸ್ವಾಗತ ಮಾಡ್ತೀನಿ. ರಾಜ್ಯ ಸರ್ಕಾರ ಇದರಲ್ಲಿ ಲೂಟಿ ಹೊಡೆಯುವಂಥ ಕೆಲಸ ಮಾಡಬಾರ್ದು. ಈಗಾಗಲೇ ಕರ್ನಾಟಕದ ಹಣವನ್ನು ಲೂಟಿ ಹೊಡಿತಾ ಇದ್ದೀರಾ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ವಿರೋಧ ಪಕ್ಷಗಳು ಆಪಾದನೆಗಳನ್ನು ಮಾಡ್ತಾ ಇದ್ದಾರೆ ರಾಜ್ಯದಲ್ಲಿ. ಮಧ್ಯಪ್ರದೇಶ್, ಬೇರೆ ಬೇರೆ ರಾಜ್ಯಗಳಿಗೆ ಇಲ್ಲಿನ ಲೂಟಿ ಹೊಡೆದಂಥ ಹಣವನ್ನು ಕಳಿಸ್ತಾ ಇದ್ದೀರಾ. ಇದು ಬರಕ್ಕೆ ಸಂದರ್ಭ ಬಂದಂಥ ಹಣ ಇದು. ಇದರಲ್ಲೂ ಏನೇನ ಕೈ ಚಳಕ, ಇದನ್ನ ಡಿ ಬಿ ಟಿ ಮುಖಾಂತರನೇ ಕಳಿಸ್ಬೇಕು. ಆದರೆ ಇದರಲ್ಲೂ ಏನಾನ ಕೈ ಚಳಕ ಮಾಡಿ ದುಡ್ಡು ಹೊಡೆಯೋ ಅಂತ ಕೆಲಸವನ್ನ ಮಾಡಬಾರ್ದು. ನಾವು ಇದನ್ನ ಕಾವಲು ಕಾಯ್ತೀರಿ, ನಾವು ಕಾವಲು ಕಾಯ್ತೀರಿ. ಪ್ರತಿಯೊಂದು ಪೈಸೆನೂ ಕೂಡ ಕೇಂದ್ರ ಸರ್ಕಾರದಿಂದ ಬಂದಿರುವಂಥ ಪ್ರತಿಯೊಂದು ಪೈಸೆನೂ ಕೂಡ ಬರದ ಬರದಲ್ಲಿ ನೊಂದಿರ್ತಕ್ಕಂಥ ರೈತರಿಗೆ ಅವರ ಅಕೌಂಟ್ಗೆ ಮತ್ತೆ ರಾಜ್ಯ ಕೂಡ ಕೈ ಕಟ್ಟಿ ಕುಳಿತುಕೊಂಬಾರ್ದು. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾವು ಏನು ಬರದ ಹಣವನ್ನು N D R F rules ಪ್ರಕಾರ ಏನು ಕೊಡಬೇಕಾಯಿತು ಅದು ಡಬಲ್ ಅಮೌಂಟ್ ಕೊಟ್ಟಿದ್ದೀರಿ ನಾವು ಎಲ್ಲ ಕಡೆ. ಮಳೆ ಆಧಾರಿತ ಪ್ರದೇಶ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಡಬಲ್ ಕೊಟ್ಟಿದ್ರಿ ಎಲ್ಲದಕ್ಕೂ. ನೀವು ಕೂಡ ಇವಾಗ ರಾ ಇಷ್ಟು ದಿನ ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡಿಲ್ಲ ಅಂತ ಬೊಬ್ಬೆ ಬಡ್ಕೊಂತ ಇದ್ರಿ. ಈಗ ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡಿದೆ, ನಿಮ್ಮ ಯೋಗ್ಯತೆಗೆ ಏನು ಬಿಡುಗಡೆ ಮಾಡ್ತೀರಾ ಅನ್ನೋದನ್ನ ಹೇಳಿ.